ನಮಸ್ತೆ ಕರ್ನಾಟಕ. ಹತ್ತು ಸಾವಿರ ಕೊಟ್ಟರೆ ಮಾತ್ರ ಒಳಗಡೆ ಎಂಟ್ರಿ. ನೀವು ಈ ಜಾಗಕ್ಕೆ ಹೋದರೆ ಈ ಟಾರ್ಚ್ ಲೈಟ್ ಪ್ಯಾರೇಡನ್ನು ಮಿಸ್ ಮಾಡಲೇಬೇಡಿ. ಏನಿದು, ದೇವಿಯ ದರ್ಶನ ಪಡೆಯಲು ಹತ್ತು ಸಾವಿರವನ್ನು ಪೇ ಮಾಡಬೇಕಾ? ಏನಕ್ಕೆ ಪೇ ಮಾಡಬೇಕು ಅನ್ನುವುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಮಾತ್ರ ಅರ್ಥವಾಗುತ್ತೆ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಲೈಕ್ ಮಾಡಿ, ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಮೈಸೂರು ದಸರಾ ಈಗಾಗಲೇ ಪ್ರಾರಂಭವಾಗಿದೆ. ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ನಡೆಯುತ್ತದೆ. ಜಂಬೂ ಸವಾರಿ ಅಥವಾ ಮಹಾಯಾತ್ರೆ ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ವಿಜಯದಶಮಿ ನಡೆಯಲಿದೆ. ಉತ್ಸವದ ಕೊನೆಯ ದಿನ ಅಂದರೆ ಹತ್ತನೇ ದಿನ, ಹನ್ನೊಂದನೇ ದಿನ ರಾತ್ರಿಯಲ್ಲಿ ಟಾರ್ಚ್ ಲೈಟ್ ಪೆರೇಡ್ ನಡೆಯುತ್ತದೆ. ಜಂಬೂ ಸವಾರಿ ಅಥವಾ ಮಹಾಯಾತ್ರೆಯ ಪ್ರಮುಖ ವಿವರಗಳು. ಜಂಬೂ ಸವಾರಿ ದಸರಾದ ಕೊನೆಯ ದಿನ ಅಂದರೆ ವಿಜಯದಶಮಿ ನಡೆದ ಪ್ರಾರಂಭಿಕ ಪ್ಯಾರೇಡ್. ದೇವಿ ಚಾಮುಂಡೇಶ್ವರಿಯನ್ನು ಗೋಲ್ಡನ್ ಅಥವಾ ಚಿನ್ನದ ಅಂಬಾರಿಯಲ್ಲಿ ಇಟ್ಟು ಅಬ್ಬರದ ಭಾನುವೇಳೆಯಲ್ಲಿ ಯಾತ್ರೆಯಿಂದ ಪ್ರದರ್ಶಿಸಲಾಗುತ್ತದೆ. ಚಿನ್ನದ ಅಂಬಾರಿ ಸುಮಾರು ಏಳ್ನೂರೈವತ್ತು ಕೆ ಜಿ ತೂಕದಂತೆ ಹೇಳಲಾಗಿದೆ. ಜಂಬೂ ಸವಾರಿ ಮಾರ್ಗ ಪ್ರಾರಂಭವಾಗುವುದು ಮೈಸೂರು ಅರಮನೆಯಿಂದ ಬನ್ನಿ ಮಂಟಪದವರೆಗೆ. ತಾಯಿ ಚಾಮುಂಡೇಶ್ವರಿ ದರ್ಶನವನ್ನು ಪಡೆಯಬಹುದು. ಮುಖ್ಯ ಯಾತ್ರೆ ಮಧ್ಯಾಹ್ನ ವೇಳೆ ನಡೆಯುವ ನಿರೀಕ್ಷೆಯಿದೆ. ಅನೇಕ ವರದಿಗಳ ಪ್ರಕಾರ ಈ ಪೂರ್ವ ಭಾಗದಲ್ಲಿ ಮಧ್ಯದ ಹೊತ್ತಿನಲ್ಲಿ ಪ್ರಾರಂಭವಾಗುತ್ತದೆ. ಅಂದರೆ ಮಧ್ಯಾಹ್ನ ಎರಡು ನಲವತ್ತೈದು ಪಿ ಎಂರಿಂದ ಮೂರು ನಲವತ್ತೈದು ಪಿ ಎಂ ನಡುವೆ ಎಂಬ ಮಾಹಿತಿ ಇದ್ದು, ಇದರ ಮೇಲೆ ಹಲವಾರು ಪ್ರದರ್ಶನಗಳು ಮತ್ತು ಮೆರವಣಿಗೆಗಳು ಸಾಗಲಿದೆ. ಮುಖ್ಯವಾಗಿ Dasara ಕಾರ್ಯಾಚರಣೆ ಅಕ್ಟೋಬರ್ ಎರಡು ಮಧ್ಯಾಹ್ನ ಒಂದರಿಂದ ಒಂದು ಹದಿನೆಂಟರವರೆಗೆ ಒಳಗಿನ ನಂದಿಧ್ವಜ ಪೂಜೆ ಮುಖ್ಯಮಂತ್ರಿಗಳು ನೆರವೇರಿಸುತ್ತಾರೆ. ಸಂಜೆ ನಾಲ್ಕು ಗಂಟೆ ನಲವತ್ತೆರಡು ಪಿ ಎಂರಿಂದ ಸಂಜೆ ಐದು ಗಂಟೆ ಆರು ನಿಮಿಷದ ಪಿ ಎಂ ದೇವತಾ ಚಾಮುಂಡಿ ದೇವಿಗೆ ಪುಷ್ಪಾರ್ಚನೆ ಮಾಡಲಾಗುವುದು. ಸಂಜೆ ಸಮಯದಲ್ಲಿ ಟಾರ್ಚ್ ಲೈಟ್ ಪ್ಯಾರೇಡ್ ನಡೆಯಲಿದೆ. ಸುಮಾರು ಸಂಜೆ ಏಳು ಗಂಟೆಯಿಂದ ಹತ್ತು ಗಂಟೆಯವರೆಗೆ.
ಟಿಕೆಟ್, ಗೋಲ್ಡ್ ಕಾರ್ಡ್ ಮತ್ತು ಪ್ರವೇಶ. ನೀವು ಕೂಡ ಮೈಸೂರು ದಸರಾಕ್ಕೆ ಹೋಗುತ್ತೀರಾ ಅಂದರೆ ಈ ಟಾರ್ಚ್ ಲೈಟ್ ಪ್ಯಾರೇಡನ್ನು ಮಿಸ್ ಮಾಡಲೇಬೇಡಿ. ಈ ಟಾರ್ಚ್ ಲೈಟ್ ಪ್ಯಾರೇಡನ್ನು ನೀವು ನೋಡುವುದಕ್ಕೂ ಮುಂಚೆ ಟಿಕೆಟ್ಗಳನ್ನು ಖರೀದಿ ಮಾಡಬೇಕಾಗುತ್ತೆ. ಈಗಾಗಲೇ ಆನ್ಲೈನ್ನಲ್ಲಿ ಲಭ್ಯವಿದೆ. ಆನ್ಲೈನ್ನಲ್ಲೂ ಕೂಡ ಬುಕ್ಕಿಂಗ್ ಮಾಡಬಹುದು. Dasara ಗೋಲ್ಡ್ ಕಾರ್ಡ್ ಬೆಲೆ ಕೇವಲ ಆರೂವರೆ ಸಾವಿರ, ಜಂಬೂ ಸವಾರಿ ಟಿಕೆಟು ಮೂರುವರೆ ಸಾವಿರ. ನೀವು ಇವೆರಡನ್ನು ನೋಡಲು ಬಯಸುತ್ತೀರಾ ಅಂದರೆ ಹತ್ತು ಸಾವಿರವನ್ನು ಖರೀದಿಸಿ ಟಿಕೆಟ್ಗಳನ್ನು ಖರೀದಿ ಮಾಡಬೇಕಾಗುತ್ತೆ. ಟಾರ್ಚ್ ಲೈಟ್ ಪ್ಯಾರೇಡ್ ಟಿಕೆಟ್ ಒಂದೂವರೆ ಸಾವಿರ. ಗೋಲ್ಡ್ ಕಾರ್ಡ್ ಹೊಂದಿರುವವರಿಗೆ ವಿಶೇಷ ಪ್ರವೇಶ, ಸ್ಥಳ ಮೀಸಲಾತಿ ಮತ್ತು ಮುಖ್ಯ ಕಾರ್ಯಕ್ರಮಗಳಿಗೆ ಆಸನ ವ್ಯವಸ್ಥೆ ಇರುತ್ತದೆ. ಮುತ್ತಿನ ಹಾರ, ಪ್ರಮುಖ ಕಾರ್ಯಕ್ರಮಗಳು ಅಥವಾ ವಿಶೇಷ ತಾಳ್ಮೆಗಳು. ಅಂದರೆ Dasara ಉತ್ಸವದ ಸಮಯದಲ್ಲಿ ದೈನಂದಿನ ಪ್ರಕಾಶ ದರ್ಶನ ಮೈಸೂರು ಅರಮನೆ ಏಳು ಗಂಟೆಯಿಂದ ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆ ಧೋರಣೆಯಿಂದ ಬೆಳಗಿಸಲಾಗುತ್ತದೆ. ಯುವ Dasara ಅಥವಾ ಯುವ ಪ್ರತಿಭಾ ದರ್ಶನ ಮತ್ತು ಸಾಂಸ್ಕೃತಿಕ ಕಲಾ ಕಾರ್ಯಕ್ರಮಗಳು ಉತ್ಸವದ ಸಮಯದಲ್ಲಿ ನಿರಂತರವಾಗಿ ನಡೆಯುತ್ತವೆ. ಡ್ರೋನ್ ಶೋ ಒಂದನೇ ತಾರೀಕು ಅಥವಾ ಎರಡು ಅಕ್ಟೋಬರ್ರಂದು ಡ್ರೋನ್ ಶೋಗಳು ನಡೆಸಲಿರುವ ಯೋಜನೆ ಇದಾಗಿದೆ. ನೀರಿನ ಕ್ರೀಡೆಗಳು ಅಥವಾ ವಾಟರ್ ಸ್ಪೋರ್ಟ್ಸ್ ಈ ಬಾರಿ ಅನುಮತಿಸಲ್ಪಟ್ಟಿಲ್ಲ. ಉದಾಹರಣೆಗೆ ವರುಣ ಸರೋವರದಲ್ಲಿ ಜಲ ಚಟುವಟಿಕೆಗಳು ನಿಷೇಧಿಸಲಾಗಿದೆ. ಒಟ್ಟು ಹದಿನಾಲ್ಕು ಆನೆಗಳು ಜಂಬೂ ಸವಾರಿಯಲ್ಲಿ ಭಾಗವಹಿಸಲಿರುವುದಾಗಿ ತಿಳಿದು ಬಂದಿದೆ. ಟಾರ್ಚ್ ಲೈಟ್ ಪ್ಯಾರೇಡ್ ಅಂದರೆ ಮೈಸೂರು ದಸರಾ ಉತ್ಸವದ ಕೊನೆಯ ದಿನ ರಾತ್ರಿ ನಡೆಯುವ ಭವ್ಯ ಮೆರವಣಿಗೆ ಮತ್ತು ಪ್ರದರ್ಶನ. ಇದು ದಸರಾದ ಕೊನೆಯ ಹಂತ. ಜಂಬೂ ಸವಾರಿ ಮುಗಿದ ಮೇಲೆ ಸಂಜೆ ಬಣ್ಣ ಬಣ್ಣದ ಬೆಳಕುಗಳು, ಪಟಾಕಿ ಸಿಡಿತ, ಸೇನೆಗಳ ಪ್ರದರ್ಶನ, ಕುದುರೆ ಒಂಟಿ ಮೆರವಣಿಗೆ, ಮ್ಯೂಸಿಕ್ ಬ್ಯಾಂಡ್, ಕಲಾ ತಂಡಗಳು ಎಲ್ಲವೂ ಸೇರಿ ನಡೆಯುವ ಅದ್ಭುತ ಕಾರ್ಯಕ್ರಮ. ಬನ್ನಿಮಂಟಪ ಮೈದಾನ ವಿಜಯದಶಮಿ ದಿನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಕ್ಟೋಬರ್ ಎರಡು ಸಂಜೆ ಸುಮಾರು ಏಳರಿಂದ ಹತ್ತು ಗಂಟೆಯ ತನಕ. ನಂತರ ಸೇನಾ ಘಟಕಗಳ ಮೆರವಣಿಗೆ, ಕುದುರೆ ಒಂಟಿ ಮೆರವಣಿಗೆ, ಟಾರ್ಚ್ ಹಿಡಿದು ಮಾಡಿದ ಸಮನ್ವಯ ಪ್ರದರ್ಶನ. ಫೈರ್ ವರ್ಕ್ಸ್ ಮತ್ತು ಡ್ರೋನ್ ಶೋ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷ. ಸಾಂಪ್ರದಾಯಿಕ ನೃತ್ಯ ಹಾಗೂ ಮ್ಯೂಸಿಕ್ ಬ್ಯಾಂಡ್ಗಳ ಪ್ರದರ್ಶನ. ಇದು Dasara ಉತ್ಸವದ ಸಮಾರೋಪ ಸಮಾರಂಭ ಎಂದು ಪರಿಗಣಿಸಲಾಗುತ್ತದೆ. ನಿಮಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂದರೆ ಜಂಬೂ ಸವಾರಿ ಹಗಲಿನ ಭವ್ಯ ಮೆರವಣಿಗೆ, ಆದರೆ ಟಾರ್ಚ್ ಲೈಟ್ ಪ್ಯಾರೇಡ್ Dasara ಉತ್ಸವದ ರಾತ್ರಿ ಸಮಾರೋಪದ ಅದ್ಭುತ ಕಾರ್ಯಕ್ರಮ.
ಚಿನ್ನದ ಅಂಬಾರಿಯನ್ನು ಹೊರುವ ಅಭಿಮನ್ಯು ಸುಮಾರು ಐದು ಕಿಲೋಮೀಟರ್ ದೂರವನ್ನು ಕಂಡು ಸಾಗುತ್ತದೆ. ಮೋಟಾರ್ ಸೈಕಲ್ ಸ್ಟಂಟ್ ತಂಡ ಎರಡು ಸಾವಿರದ ಇಪ್ಪತ್ತೈದರ ಟಾರ್ಚ್ ಲೈಟ್ ಪ್ಯಾರೇಡ್ನಲ್ಲಿ ದರ್ಶನ ನೀಡುವುದಿಲ್ಲ ಎಂದು ಮಾಹಿತಿ ಕಂಡುಬಂದಿದೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ, ಈಗಲೇ ಲೈಕ್ ಮಾಡಿ. ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.
Yeah.